ನಮಸ್ಕಾರ. ಕಲ್ಲಪ್ಪಣ್ಣ ನಾನು ದೇವಸ್ಥಾನಕ್ಕೆ ಹೋಗಿದ್ದೆವು. ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ಹೊರಗೆ ಬಂದು ಕುಂತಿದ್ದೆವು. ಕುಂತಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಕೇಳ್ದ, ಏನು ಕೇಳ್ದಪ್ಪ ದೇವರಿಗೆ ಅಂತ ಕೇಳ್ದ. ನಾ ಅಂದೆ, ಏನು ಕೇಳೋದಪ್ಪ ಅಣ್ಣ, ಚಲೋ ಮಾಡು, ನನಗೆ ನನಗೆ ಒಳ್ಳೇದು ಮಾಡು ಅಂತ ಕೇಳಿ. ಕಲ್ಲಪ್ಪಣ್ಣ ಅಂದ, ಏನು ಹುಚ್ಚಿದು ನೀ, ಅಲ್ಲ ದೇವ್ರಿಗೆ ಹೋಗಿ ನಿನಗೆ ಒಳ್ಳೇದು ಮಾಡಂತ ಕೇಳ್ತಲ್ಲ, ದೇವ್ರ ಬಳಿ ಏನು ಕೇಳ್ಬೇಕನ್ನೋದು ಕೂಡ ನಿನ್ಗೆ ಗೊತ್ತಿಲ್ಲಲ್ಲ ಅಂತ ಕಲ್ಲಪ್ಪಣ್ಣ ಅಂದ. ನನಗೆ ಒಂಥರ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾನು ದೇವ್ರ ಹತ್ರ ಹೋದಾಗ ಯಾವಾಗಲೂ ಒಳ್ಳೇದು ಮಾಡಪ್ಪ ಅನ್ನೋದು ಸಾಮಾನ್ಯ ಆಗಿಬಿಟ್ಟದ ನಾನು, ಅದು ನನ್ನ ರೂಢಿ. ಮತ್ತು ಅದು ಬಿಟ್ಟು ಮತ್ತೇನು ಕೇಳ್ಬೇಕು ದೇವ್ರಿಗೆ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು. ಅದಕ್ಕೆ ನಾ ಕಲ್ಲಪ್ಪಣ ಅಂದೆ, ಏನು ಕೇಳ್ಬೇಕಪ್ಪ ಮತ್ತೆ ಇದು ಬಿಟ್ಟು ಅಂತ. ಅಲ್ಲೋ, ದೇವ್ರ ಹತ್ರ ಹೋಗಿ ನನಗೆ ಒಳ್ಳೇದಾಗಲಿ, ನಾನು ಒಳ್ಳೆಯವನಾಗಲಿ ಅಂತೇಳಿ ಕೇಳ್ಕೊಂಡ್ರೆ ಒಳ್ಳೇದಾಗಲ್ಲ. ನಾವು ಸರಿಯಾಗಿ ದೇವ್ರ ಹತ್ರ ಕೇಳಬೇಕಾದದ್ದೇ ಬೇರೆ ಅದ ಅಂತ ಅಂದ. ನನಗೆ ಕಲ್ಲಪ್ಪಣ್ಣ ಸ್ವಲ್ಪ ಎಳ್ಕೊಂಡು ಹೋಯ್ತಾನ ಅನ್ನೋದು ಗೊತ್ತಿತ್ತು. ನೋಡಪ್ಪ, ಏನ ಸುತ್ತಿ ಬಳಸಿ ಹೇಳಕ್ ಹೋಗ್ಬೇಡ, ಸೀದಾ ಸೀದಾ ಹೇಳು. ನಾ ಒಳ್ಳೇದಾಗ ನನಗೆ ಒಳ್ಳೇದಾಗ್ಲಿ, ನಾ ಒಳ್ಳೆಯವನಾಗ್ಲಿ ಅಂತ ಕೇಳೋದ್ರಾಗ ಏನು ತಪ್ಪದಪ್ಪ? ಮತ್ತು ಇದು ಕೇಳಾರ್ದೆ ಮತ್ತೇನು ಕೇಳಬೇಕು? ಎಲ್ಲರೂ ಅದು ಇದು ಕೇಳ್ತಿರ್ತಾರೆ, ನಾ ಪರೀಕ್ಷೆ ಪಾಸ್ ಆಗಲಿ, ನನಗೆ ಮದುವೆ ಆಗಲಿ, ಮಕ್ಕಳಾಗಲಿ, ಅದಾಗಲಿ, ಇದಾಗಲಿ, ಮನಿ ಆಗಲಿ, ಕಾರ್ ಆಗಲಿ, ಅವು ಇವು ಬೇಕಂತ ಹೇಳಿ ಕೇಳ್ತಾರೆ. ನಾನು ಅಂಥದ್ದೇನು ಕೇಳಲ್ಲಾಗೀನಿ. ನಾ ಕೇಳಕತ್ತೀನಿ ನನಗೆ ಒಳ್ಳೇದಾಗಲಿ, ನಾನು ಒಳ್ಳೆಯವನಾಗಲಿ ಅನ್ನೋದಷ್ಟೇ ಕೇಳೀನಿ ಅಂತ ನಾನು ಕಲ್ಲಪ್ಪನಿಗೆ ಅಂದೆ. ಕಲ್ಲಪ್ಪಣ್ಣ ಅಂದ, ನೋಡ್ತಮ್ಮ, ನನಗೆ ಒಳ್ಳೇದಾಗಲಿ ನಾನು ಒಳ್ಳೆಯವನಾಗಲಿ ಅಂತಂತ ಭಗವಂತನನ್ನ ಕೇಳ್ಕೊಂಡಾಗ ಅದರಿಂದ ಎಷ್ಟು ಒಳ್ಳೇದಾಗ್ತದೋ ಬಿಡ್ತದೋ ಗೊತ್ತಿಲ್ಲ. ಭಗವಂತನಲ್ಲಿ ನಾವು ಏನು ಕೇಳ್ಕೋಬೇಕಂದ್ರೆ, ನನ್ನಿಂದ ಸದಾ ಇತರರಿಗೆ ಒಳ್ಳೆಯದಾಗಲಿ, ಇತರರನ್ನ ಸದಾ ಒಳ್ಳೆಯ ದೃಷ್ಟಿಕೋನದಿಂದ ನಾನು ನೋಡುವಂತಾಗಲಿ ಅನ್ನುವ ಮಾತನ್ನು ಕೇಳಬೇಕು ನಾವು. ಅದರಿಂದ ಖಂಡಿತ ಒಳ್ಳೆಯದಾಗ್ತದೆ. ಭಗವಂತನಲ್ಲಿ ನಾವು ಮುಖ್ಯವಾಗಿ ಕೇಳಬೇಕಾದದ್ದು ಏನಂದ್ರೆ, ನನ್ನಿಂದ ಇತರರಿಗೆ ಒಳ್ಳೆಯದಾಗಲಿ, ಇತರರನ್ನು ನಾನು ಒಳ್ಳೆಯ ದೃಷ್ಟಿಯಿಂದ ನೋಡುವಂತಾಗಲಿ, ಬೇರೆಯವರನ್ನ ಬೇರೆಯವರಿಗೆ ನಾನು ಒಳ್ಳೆಯ ಉಪಯೋಗಕ್ಕೆ ಬರುವಂತಾಗಲಿ ಕೇಳ್ಕೊಂಡ್ರೆ ಸಾಕು, ಅದರಿಂದ ನಮಗೆ ಒಳ್ಳೆಯದಾಗ್ತದ. ಇದು ಶತಸಿದ್ಧ ಅನ್ನೋ ಮಾತು ಭಗವಂತನಲ್ಲಿ ನಾವು ಕೇಳಬೇಕು. ಕಲ್ಪನೆ ಹೇಳ್ದ. ನನಗನ್ನಿಸ್ತು ಸ್ವಲ್ಪ ವ್ಯತ್ಯಾಸ ಅದ. ನನಗೆ ಒಳ್ಳೇದಾಗಲಿ ಅನ್ನೋದಕ್ಕಿಂತಲೂ ನನ್ನಿಂದ ಇತರರಿಗೆ ಒಳ್ಳೇದಾಗುವಂತಾಗಲಿ, ಇತರರನ್ನು ನಾನು ಒಳ್ಳೆಯ ದೃಷ್ಟಿಕೋನ ನೋಡುವ ದೃಷ್ಟಿಕೋನದಿಂದ ನೋಡುವಂತಾಗಲಿ ಅನ್ನುವ ಭಾವ ದೊಡ್ಡದು. ಕಲ್ಲಪ್ಪಣ್ಣ ಸರಿಯಾಗಿ ಹೇಳಿದ್ದ. ಈ ಮಾತಿನಿಂದ ನಾನು ದೇವಸ್ಥಾನಕ್ಕೆ ಮುಂದೆ ಹೋದಾಗ ನಾನು ಕೇಳ್ಕೊಳ್ಳೋದು ಬದಲಾವಣೆ ಮಾಡ್ಕೊಳ್ಬೇಕನ್ನಿಸ್ತು. ಯಾಕಂದ್ರೆ ನನಗೆ ಒಳ್ಳೇದಾಗಲಿ, ನಾನು ಒಳ್ಳೆಯವನಾಗಲಿ ಅಂತ ಕೇಳ್ಕೊಳ್ಳೋದಕ್ಕಿಂತಲೂ ಆದಷ್ಟು ನನ್ನಿಂದ ಇತರರಿಗೆ ಒಳ್ಳೇದಾಗಲಿ, ಇತರರನ್ನ ಒಳ್ಳೆಯ ದೃಷ್ಟಿಕೋನದಿಂದ ನೋಡುವಂತಾಗಲಿ. ಅದೆಷ್ಟೋ ಜನರನ್ನ ನಾವು ಯಾವ್ಯಾವ ದೃಷ್ಟಿಕೋನದಿಂದ ನೋಡ್ತೀವಿ ನಮಗೇ ಗೊತ್ತಿಲ್ಲ. ಸುಮ್ಮನೆ ಒಂದ್ಸರಿ ಕುಂತು ಗಮನಿಸ್ರಿ, ಒಂದು ತಾಸ್ನಾಗ ಎಲ್ಲಾರ ಹೊರಗೆ ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಇದ್ರಿ ಅಂದ್ರೆ ಅಪರಿಚಿತರನ್ನ ನಾವು ನೋಡುವ ದೃಷ್ಟಿಕೋನನೇ ಬೇರೆನೇ ಅದಾವ. ಯಾರೋ ಒಬ್ಬನನ್ನ ಕಳ್ಳ ಅಂತ ನೋಡ್ತೀವಿ, ಯಾರೋ ಒಬ್ಬನನ್ನ ಸುಳ್ಳ ಅಂತ ನೋಡ್ತೀವಿ, ಯಾರೋ ಒಬ್ಬನನ್ನ ಮೋಸಗಾರ ಅಂತ ನೋಡ್ತೀವಿ. ಅವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ, ನಾವು ನೋಡುವ ದೃಷ್ಟಿಕೋನ ಮಾತ್ರ ಹಂಗಿರ್ತದೆ. ಯಾರನ್ನೋ ಒಳ್ಳೆಯವ್ರಂತ ತಿಳ್ಕೊಂತೀವಿ, ಅವ್ರು ಒಳ್ಳೆಯವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಎಲ್ಲರನ್ನ ಒಳ್ಳೆಯ ದೃಷ್ಟಿಕೋನದಿಂದ ನೋಡುವುದು ಮಾತ್ರ ನಮ್ಮಿಂದ ಸಾಧ್ಯವಿಲ್ಲ.
ಒಳ್ಳೆ ದೃಷ್ಟಿಕೋನದಿಂದ ಎಷ್ಟು ನೋಡಿವಿ ಹೇಳ್ರಿ. ಪರರ ವಸ್ತು ನಮ್ದಲ್ಲ ಅಂತೀವಿ, ಆಸೆ ಪಡಬಾರ್ದಂತೀವಿ. ಬೇರೆಯವರ ವಸ್ತುಗಳನ್ನು ನಮ್ಮದಾಗಿಸಿಕೊಳ್ಳುವ ದೃಷ್ಟಿಕೋನದಿಂದ ನಾವು ಅದೆಷ್ಟೋ ನೋಡ್ತೀವಿ. ಯಾರ ಬಲ್ಲಿ ಏನೋ ಒಂದು ಒಳ್ಳೆಯ ಏನೋ ಇರ್ತದೆ, ನಮಗೆ ಸಿಕ್ಕರೆ ಚಲೋ ಆಗ್ತದೆ ನೋಡಪ್ಪ, ನೋಡಿದ ತಕ್ಷಣ ನಮ್ಮ ಬ ಮಾವು ನಮ್ಮ ಭಾವ ಹಂಗೆ ಉಂಟಾಗ್ತದೆ. ನಮ್ಮಲ್ಲಿದ್ರೂ ಚಲೋ ಇತ್ತು. ಅದ ಆತನಿಗೆ ಭಗವಂತನ ಕೃಪೆ, ಆತನದ್ದು ಅದೃಷ್ಟ ಬಿಡಪ್ಪ ಅಂತ ನಾವು ಅನ್ನಲ್ಲ. ಒಳ್ಳೆ ದೃಷ್ಟಿಕೋನದಿಂದ ನಾವು ನೋಡೋದೇ ಅಲ್ಲ. ಅದ್ರ ನಮಗೆ ಪರಿಚಿತರಿದ್ದು ನಮ್ಗಿಂತಲೂ ಕೆಳಮಟ್ಟದಲ್ಲಿದ್ದು ಈಗ ಉನ್ನತ ಮಟ್ಟಕ್ಕೆ ಸೇರಿದ್ರಂದ್ರೆ ಮತ್ತಿಟ್ಟು ಅಸೂಯೆ ದೃಷ್ಟಿಯಿಂದ ನೋಡ್ತೀವಿ. ಹಿಂಗೆ ನಮ್ಮ ದೃಷ್ಟಿಕೋನನೇ ಸರಿ ಇಲ್ಲ, ಅದೆಲ್ಲ ಸರಿಪಡಿಸ್ಕೊಳ್ಬೇಕು. ಭಗವಂತನಿಗೆ ನಾವು ಅದನ್ನು ಕೇಳಬೇಕು. ಅದು ತೀರಾ ಅವಶ್ಯ ಆದ ಈಗಿನ ಪ್ರಸ್ತುತ ದಿನದಲ್ಲಿ, ಈಗಿನ ಜೀವನಕ್ಕೆ ಅದನ್ನು ನಾವು ಭಗವಂತನಲ್ಲಿ ಕೇಳಬೇಕು. ನನ್ನಿಂದ ಇತರರಿಗೆ ಒಳ್ಳೆಯದಾಗಲಿ, ಇತರರನ್ನು ನಾನು ಒಳ್ಳೆಯ ದೃಷ್ಟಿಕೋನದಿಂದ ನೋಡುವಂತಾಗಲಿ ಅನ್ನೋದನ್ನೇ ನಾವು ಭಗವಂತನ ಕೇಳಿದರೆ ಸಾಕು, ನಮ್ಗೆ ಒಳ್ಳೆಯದಾಗೆ ಆಗ್ತದೆ. ಅದು ಖಂಡಿತವಾಗಿ ಒಳ್ಳೆಯದಾಗ್ತದೆ. ಧನ್ಯವಾದಗಳು.